ಮಹಿಳೆ ಸ್ವಾವಲಂಬಿ ಆದಾಗ ಕುಟುಂಬ ಅಭಿವೃದ್ಧಿ ಸುಲಭ ಸಾಧ್ಯ. ಪ್ರತಿ ಮಹಿಳೆ ಸ್ವ ಉದ್ಯೋಗ ಮಾಡಲು ಕೌಶಲ್ಯ ಹೊಂದುವ ಅವಶ್ಯಕತೆ ಇದ್ದು, ಇದಕ್ಕೆ ಅಗತ್ಯ ಇರುವ ತರಬೇತಿಯನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಒದಗಿಸುತ್ತಿದೆ. ಇದರ ಪ್ರಯೋಜನ ಪ್ರತಿ ಮಹಿಳೆ ಪಡೆಯಬೇಕು ಎಂದು ಜಿಲ್ಲಾ ನಿರ್ದೇಶಕರಾದ ದಿನೇಶ್ ಪೂಜಾರಿ ಅವರು ಮಾಹಿತಿಯನ್ನು ನೀಡಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಚಿಕ್ಕಜಾಜೂರು ಯೋಜನಾ ಕಚೇರಿ ವ್ಯಾಪ್ತಿಯ ಬಿ ದುರ್ಗಾ ಕಾರ್ಯಕ್ಷೇತ್ರದಲ್ಲಿ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದಡಿಯಲ್ಲಿ ನಡೆಸಲಾದ ಉಚಿತ ಹೊಲಿಗೆ ತರಬೇತಿ ಕಾರ್ಯಕ್ರಮದ ಸಮಾರೋಪ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾಹಿತಿಯನ್ನು ನೀಡಿದರು. ನಮ್ಮ ಕುಟುಂಬಗಳಿಗೆ ಅಗತ್ಯ ಇರುವ ಎಲ್ಲ ವ್ಯವಸ್ಥೆಗಳನ್ನು ಸರ್ಕಾರ ಮಾಡಲು ಸಾಧ್ಯ ಆಗಲ್ಲ. ಹಾಗಾಗಿ ಸ್ವ ಉದ್ಯೋಗದ ತರಬೇತಿ ಪಡೆದು ಎಲ್ಲರೂ ಉತ್ತಮ ಜೀವನ ನಡೆಸುವ ಬಗ್ಗೆ ಧರ್ಮಸ್ಥಳ ಸಂಸ್ಥೆಯು ಎಲ್ಲ ಕಾರ್ಯಕ್ರಮಗಳ ಸದುಪಯೋಗ ಪಡೆದುಕೊಳ್ಳುವ ಬಗ್ಗೆ ಮನವರಿಕೆ ಮಾಡಿದರು. ಕಾರ್ಯಕ್ರಮದಲ್ಲಿ ಬಿ ದುರ್ಗಾ ಗ್ರಾಮದ ವ್ಯವಸಾಯ ಸೇವಾ ಸಹಕಾರಿ ಸಂಘದ ನಿರ್ದೇಶಕರಾದ ಮಾರುತಿ, ಪತ್ರಕರ್ತರಾದ ದುಮ್ಮಿ ಚಿತ್ತಪ್ಪ ಯಾದವ್ರವರು ಮಾತನಾಡಿದರು. ಪತ್ರಕರ್ತರಾದ ನಾಗರಾಜ್ ಕೆ ಶಿವಣ್ಣ, ಒಕ್ಕೂಟ ಅಧ್ಯಕ್ಷರಾದ ಸುನೀತಾ, ಮುಖ್ಯ ಶಿಕ್ಷಕರಾದ ವೆಂಕಟೇಶ್, ಟೈಲರಿಂಗ್ ತರಬೇತಿ ಶಿಕ್ಷಕರಾದ ನೀಲಮ್ಮ, ತಾಲೂಕಾ ಯೋಜನಾಧಿಕಾರಿಗಳಾದ ವಸಂತ್ ಎಸ್, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿಗಳಾದ ರಂಜಿತಾ, ಸೇವಾ ಪ್ರತಿನಿಧಿ ಗೀತಮ್ಮ, ಗಂಗಮ್ಮ ಉಪಸ್ಥಿತರಿದ್ದರು. ಈ ತರಬೇತಿಯು 3 ತಿಂಗಳು ನಡೆದಿದ್ದು, 30 ಫಲಾನುಭವಿಗಳು ತರಬೇತಿಯನ್ನು ಪಡೆದಿದ್ದು, ತರಬೇತಿ ಪಡೆದವರಿಗೆ ಪ್ರಮಾಣ ಪತ್ರ ವಿತರಣೆ ಮಾಡಲಾಯಿತು. ವರದಿ ಕೆ ನಾಗರಾಜ್, ಹೊಳಲ್ಕೆರೆ.
ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
3 ತಿಂಗಳಿಂದ ನಮ್ಮ ಧರ್ಮಸ್ಥಳದ ಸಂಸ್ಥೆ ಇವತ್ತು ಈ ಕಲಿಕೆಯನ್ನ ಕೊಡ್ತಿದ್ರೆ ಮೊದಲು ಅವರಿಗೆ ನಾವು ನಮಸ್ಕರಿಸಬೇಕು ಅಂತೇಳಿ ನಮ್ಮ ಎಲ್ಲ ಗ್ರಾಮೀಣ ಮಹಿಳಾ ಪರವಾಗಿ ನಾನು ಅಭಿನಂದಿಸ್ತೇನೆ. ಏಕೆಂದ್ರೆ ಇವತ್ತು ಸರ್ಕಾರ ಸರ್ಕಾರ ಮಾಡದೇ ಇರತಕ್ಕಂಥ ಕಾರ್ಯವನ್ನ ನಮ್ಮ ಧರ್ಮಸ್ಥಳ ಸಂಸ್ಥೆ ಮಾಡ್ತಾ ಇದೆ. ಏಕೆಂದ್ರೆ ನೀವೆಲ್ಲ ಮೊನ್ನೆ ನಡೆದಂತ ಪರಮ ಪೂಜ್ಯರ ನೇತೃತ್ವದಲ್ಲಿ ಅದ್ಭುತವಾದಂತ ಒಂದು ಸಮಾವೇಶ ಮತ್ತು ಅಂತ ಒಂದು ಕಣ್ತುಂಬಿಕೊಳ್ಳತಕ್ಕಂತ ಒಂದು ಇದನ್ನ ನಮ್ಮ ಹೊಳಲ್ಕೆರೆಯಲ್ಲಿ ನಡೆದಿರ್ತಕ್ಕಂಥದ್ದು ಏನಾದ್ರೂ ಇದೆ ಅಂದ್ರೆ ಇವತ್ತು ಧರ್ಮಸ್ಥಳ ಸಂಸ್ಥೆಯವರು ಮಾಡಿರ್ತಕ್ಕಂಥದ್ದು ಅಂತಕ್ಕಂಥ ಮಾತನ್ನ ಇವತ್ತು ಬಯಸ್ತಾ ಇದ್ದೀನಿ. ಪೂಜ್ಯರು ಖಂಡಿತ ಹೇಳ್ತಾರೆ, ಒಂದ್ಸರಿ ಬಂದಿದ್ರು ಹೊಳಲ್ಕೆರೆಗೆ ಅಂತ ಹೇಳಿದ್ರು, ಅದು ನಮಗೆ ಗೊತ್ತಿಲ್ಲ. ಯಾಕಂದ್ರೆ ಅವರು ಬಂದು ಅಂದ್ರೆ ವೇ ಹೋಗುವಾಗ ಬಂದು ಹೋಗಿರ್ತಾರೆ. ಆದ್ರೂ ಮೊನ್ನೆ ನಡೆದಂತ ಒಂದು ಅದ್ದೂರಿ ಕಾರ್ಯಕ್ರಮ ಇದೆಲ್ಲ ನಡೆದು ಇವತ್ತು ಧರ್ಮಸ್ಥಳ ಸಂಸ್ಥೆ ಈ ಅಭಿವೃದ್ಧಿಗೆ ಸಾಕ್ಷಿಯಾಗಿದೆ. ಯಾಕಂದ್ರೆ ನಾನು ಎರಡು ಮಾತಲ್ಲಿ ಹೇಳಕ್ ಬಯಸ್ತೇನೆ. ಸರ್ಕಾರ ಕೈಗಾರಿಕಾ ತರಬೇತಿ ಸಂಸ್ಥೆ ಅಂತ ಇತ್ತು ಕಳೆದ ಬಾರಿ. ಆ ಕೈಗಾರಿಕಾ ತರಬೇತಿ ಸಂಸ್ಥೆ ಅಂದ್ರೆ ಸರ್ಕಾರದ ವತಿಯಿಂದ ಕಾಲ್ ಮಾಡ್ತಿದ್ರು ಮಹಿಳೆಯರಿಗೆ ತರಬೇತಿ ಕಾರ್ಯಕ್ರಮ ಅಂತ. ಅವ್ರಿಗೆ ಈಗ ಸುಮಾರು ಒಂದು 15-20 ವರ್ಷ ಆಯ್ತು ಅನ್ಸುತ್ತೆ ತರಬೇತಿ ಮಾಡೋದನ್ನ ನಿಲ್ಲಿಸಿ. ಆದ್ರೆ ಈ ಭಾಗದಲ್ಲಿ 30 ಜನರಿಗೆ ಇವತ್ತು ಆ ಒಂದು ಟೈಲರಿಂಗ್ ತರಬೇತಿಯನ್ನು ಕೊಟ್ಟು ಅವರಿಗೆ ಒಂದು ಕರಕುಶಲ ಈ ಕೌಶಲ್ಯವನ್ನ ಆ ತರಬೇತಿಯನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಆರ್ಥಿಕವಾಗಿ ಸಬಲೀಕರಣ ಆಗ್ಬೇಕು ನಾವಂದ್ರೆ ಮನೆಯಲ್ಲಿ ಕೂತ್ಕೊಂಡು ಏನ್ ಮಾಡೋದು? ಈಗ ಹೇಳಿದ್ರಿ ಅನಿಸಿಕೆಯನ್ನ ಎಲ್ಲ ನಮ್ಮ ತಾಯಂದ್ರು ಅನಿಸಿಕೆಯನ್ನ, ಅವ್ರವ್ರ ಅನಿಸಿಕೆಯನ್ನ, ನಾನು ಬರ್ತದೇ ಇಲ್ಲ, ನಾನು ಕಲಿಯಕ್ಕೆ ಬರ್ತದಿಲ್ಲ ಏನು ಅಂತೇಳಿ.